ಪ್ರಜ್ಞೆಯ ಪ್ರತಿಧ್ವನಿಗೆ ಸ್ವಾಗತ. ನಮಸ್ಕಾರ ನನ್ನ ಪ್ರಿಯ ಸ್ನೇಹಿತರೇ, ಇಂದು ನಾವು ಬದುಕಿನ ಪ್ರಮುಖ ಬಾಂಧವ್ಯವೊಂದಾದ ಸ್ನೇಹ ಬಗ್ಗೆ ಚರ್ಚಿಸುತ್ತೇವೆ. ಈ ಬಾಂಧವ್ಯವು ಶುದ್ಧತೆಯ ಪ್ರತೀಕ. ಇದು ಇಬ್ಬರು ಮನುಷ್ಯರ ಹೃದಯಗಳನ್ನು ಸಂಬಂಧಿಸುವ ಬ್ರಹ್ಮಾನಂದ. ನಾನು ಶುದ್ಧ ಸ್ನೇಹದ ಮುಖ್ಯತೆಯನ್ನು ಅರ್ಥಮಾಡಿಕೊಳ್ಳಲು ಬಾಲ್ಯದ ಸಹಜ ನೆನಪುಗಳನ್ನು ಹಂಚಿಕೊಳ್ಳುತ್ತೇನೆ. ನನ್ನ ಜೀವನದಲ್ಲಿ ಸುದೀರ್ಘ ಸ್ನೇಹಗಳು, ವಿಶೇಷವಾಗಿ ಅರ್ಜುನನ ಮತ್ತು ಸುದಾಮನ ಜೊತೆಯಾದ ನನ್ನ ಸ್ನೇಹ ಇದಕ್ಕೆ ಉದಾಹರಣೆ. ಸುದಾಮ ಮತ್ತು ನಾನು ಬಾಲ್ಯದಲ್ಲಿ ಸ್ನೇಹಿತರಾಗಿದ್ದೆವು. ನಮ್ಮ ಜೀವನಗಳು ವಿಭಿನ್ನರಾಗಿದ್ದರೂ ನಮ್ಮ ಹೃದಯಗಳು ಒಂದೇ ವೃತ್ತಕ್ಕೆ ಸೇರಿದ್ದವು. ನಾನು ವೃಂದಾವನದ ರಾಜ್ಕುಮಾರ ಮತ್ತು ಅವನು ಬಡ ಬ್ರಾಹ್ಮಣ. ಆದರೆ ನಮ್ಮ ಸ್ನೇಹದ ಮೇಲೆ ಬಡತನವು ಸಿರಿವಂತಿಕೆಯೂ ಪ್ರಭಾವ ಬೀರುತ್ತಿರಲಿಲ್ಲ. ನಮ್ಮ ಸ್ನೇಹದ ಅರ್ಥ ಇದೆ, ನೀವು ಬಾಹ್ಯ ಅಂತರವನ್ನು ಮೀರಿಸಿ ಸ್ನೇಹವನ್ನು ಬೆಳೆಸಲು ಮನಸ್ಸು ಮುಕ್ತವಾಗಿರಬೇಕು. ಸ್ನೇಹವು ಬಡತನವನ್ನು ವೈಭವವನ್ನು ಪರಿಚಯಿಸುತ್ತಿಲ್ಲ, ಅದು ಮಾನವೀಯತೆಯನ್ನು ಮಾತ್ರ ನೋಡುತ್ತದೆ. ಸ್ನೇಹವು ಯಾವಾಗಲೂ ಕೊಡುವ ಶ್ರದ್ಧೆಯನ್ನು ಮಾತ್ರ ಬೇಡುತ್ತದೆ. ಇದು ಸ್ವಾರ್ಥದಿಂದ ಮುಕ್ತವಾಗಿರಬೇಕು. ಯಾವ ಕ್ಷಣ ಸ್ನೇಹ ಸ್ವಾರ್ಥದಿಂದ ಬಂದು ಬಾಂಧವ್ಯದಲ್ಲಿ ಅಸಮತೋಲನ ಮೂಡಿಸುತ್ತದೆ, ಅದು ನಿಷ್ಕಪಟತೆಯನ್ನು ಕಳೆದುಕೊಳ್ಳುತ್ತದೆ. ನನ್ನ ಮತ್ತೊಂದು ಸ್ನೇಹದಲ್ಲಿ ಅರ್ಜುನನೊಂದಿಗೆ ಸಂಬಂಧವನ್ನು ಗಮನಿಸುತ್ತೇನೆ. ಕೌರವರ ವಿರೋಧದ ನಡುವೆ ನಾನು ಎಂದೂ ಪ್ರಿಯ ಸ್ನೇಹಿತನಿಗೆ ನನ್ನ ಸಂಪೂರ್ಣ ಬೆಂಬಲ ನೀಡಿದೆ. ಸ್ನೇಹದಲ್ಲಿ ಶ್ರದ್ಧೆ ಇರಬೇಕು. ಯಾವಾಗ ನಿಮಗೆ ಸ್ನೇಹಿತನು ತೊಂದರೆಯಲ್ಲಿ ಇದ್ದಾನೆ, ನೀವು ಅವರಿಗೆ ದಾರಿದೀಪವಾಗಿರಬೇಕು. ಅರ್ಜುನನಿಗೆ ನಾನು ಗೀತೋಪದೇಶ ನೀಡಿದ ಸಂದರ್ಭವನ್ನೋದು ಸ್ನೇಹದ ಅತ್ಯುತ್ತಮ ಮಾದರಿಯಾಗಿದೆ. ಸ್ನೇಹವು ಯಾವಾಗಲೂ ಬೆಂಬಲಿಸುವ, ಬುದ್ಧಿವಂತಿಕೆಯನ್ನು ಹೆಚ್ಚಿಸುವ ಮತ್ತು ಅವರ ಜೀವನದಲ್ಲಿ ಬೆಳಕು ಚೆಲ್ಲುವ ಸಂಬಂಧವಾಗಿರಬೇಕು. ಸ್ನೇಹದ ಒಂದು ದೊಡ್ಡ ಪಾಠವೇನೆಂದರೆ, ನೀವು ನಿಮ್ಮ ಸ್ನೇಹಿತನನ್ನು ವಿಮರ್ಶಿಸಲು ಮತ್ತು ಅವರ ಮಾರ್ಗದರ್ಶನ ಮಾಡಲು ಮುಕ್ತರಾಗಬೇಕು. ಆದರೆ ಇದು ಪ್ರೀತಿಯ ನಿಟ್ಟಿನಲ್ಲಿ ಆಗಬೇಕು. ನಿಮ್ಮ ವಿಮರ್ಶೆ ಅವರ ಬೆಳವಣಿಗೆಗೆ ದಾರಿ ಮಾಡಿಕೊಡಬೇಕು. ನಿಮ್ಮ ಜೀವನದಲ್ಲಿ ನೀವು ಸ್ನೇಹವನ್ನು ಗಾಢವಾಗಿ ಪರಿಶೀಲಿಸಬೇಕಾಗಿದೆ. ಯಾರು ನಿಮ್ಮನ್ನು ಪ್ರೀತಿಸುತ್ತಾರೆ, ಪ್ರೋತ್ಸಾಹಿಸುತ್ತಾರೆ ಮತ್ತು ನಿಮ್ಮ ಒಳನೋಟವನ್ನು ಉತ್ತಮಗೊಳಿಸುತ್ತಾರೆ, ಅವರ ಜೊತೆಯಲ್ಲಿರಬೇಕು. ಯಾರು ನಿಮಗೆ ನಕಾರಾತ್ಮಕತೆ ಮತ್ತು ದುಃಖವನ್ನು ನೀಡುತ್ತಾರೆ, ಅವರಿಗೆ ಪ್ರೀತಿಯೊಂದಿಗೆ ತೊಡೆಯಿರಿ. ನೀವು ಸ್ನೇಹವನ್ನು ಬೆಳೆಸಲು ಮೂರು ತತ್ವಗಳನ್ನು ಹತ್ತಿರದಲ್ಲಿರಿಸಬೇಕು. 1. ಪ್ರಾಮಾಣಿಕತೆ. 2. ಶ್ರದ್ಧೆ. 3. ನಿರ್ವಿಕಾರ ಪ್ರೀತಿ. ಇವುಗಳೊಂದಿಗೆ ಸ್ನೇಹವು ನಿಮಗೆ ಬಾಳಿನ ಅರ್ಥವನ್ನು ಹೇಳುತ್ತದೆ. ನಿಮ್ಮ ಜೀವನದಲ್ಲಿ ಸ್ನೇಹಕ್ಕೆ ವಿಶೇಷ ಸ್ಥಾನವನ್ನು ನೀಡಿ. ನಿಮ್ಮ ಸ್ನೇಹಿತರಿಗೆ ಪ್ರಾಮಾಣಿಕವಾಗಿ ಪ್ರೀತಿಸಿರಿ ಮತ್ತು ಅವರೊಂದಿಗೆ ಪ್ರಾಮಾಣಿಕವಾಗಿರಿ. ಪ್ರೀತಿ, ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ಸ್ನೇಹ ನಿಲ್ಲುತ್ತದೆ. ನಿಮ್ಮ ಜೀವನದಲ್ಲಿ ಪ್ರೀತಿ ಮತ್ತು ಬಾಂಧವ್ಯವನ್ನು ಹೊತ್ತೊಯ್ಯಲು ಸ್ನೇಹ ಅತ್ಯುತ್ತಮ ದಾರಿ. ನೀವೆಂದಿಗೂ ಒಬ್ಬರಿಗೆ ಬೆಳಕಾಗಿರಿ ಮತ್ತು ಅವರನ್ನು ಬೆಳಕು ನೋಡಲು ಪ್ರೋತ್ಸಾಹಿಸಿ. ನಿಮ್ಮ ಸ್ನೇಹವನ್ನು ಪರಿಶೀಲಿಸಿ ಮತ್ತು ಬೆಳೆಸಿ. ನನ್ನ ಪ್ರಿಯ ಸ್ನೇಹಿತರೆ, ಸ್ನೇಹದ ಅರ್ಥವನ್ನು ಅರಿತುಕೊಳ್ಳಿ. ಇದು ದೇವರ ಕೊಡುಗೆ. ಸ್ನೇಹವನ್ನು ಹೇಗೆ ಇಟ್ಟುಕೊಳ್ಳುತ್ತಾರೆ ಎಂಬುದರ ಕುರಿತು ನಿಮ್ಮ ನಂಬಿಕೆಗಳನ್ನು ಹಂಚಿಕೊಳ್ಳಿ. ನಾನು ನಿಮ್ಮ ಪ್ರತಿಕ್ರಿಯೆಗಳನ್ನು ನಿರೀಕ್ಷಿಸುತ್ತೇನೆ. ಧನ್ಯವಾದಗಳು.